Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ತಪ್ಪಿಸೋದಕ್ಕೆ ಮೆಟ್ರೋ ಮೊರೆ ಹೋದ ಆಸ್ಪತ್ರೆಗಳು. ನಮ್ಮ ಮೆಟ್ರೋದಲ್ಲಿ ಮತ್ತೊಂದು ಜೀವಂತ ಹೃದಯವನ್ನ ಸಾಗಾಟ ಮಾಡಲಾಗಿದೆ. ರಾಗಿಗುಡ್ಡ ಬೊಮ್ಮಸಂದ್ರ ನಿಲ್ದಾಣದವರೆಗೆ ಹೃದಯ ರವಾನೆ ಆಗಿರೋದು. ಆಸ್ಟರ್ ಆಸ್ಪತ್ರೆ ಟು ನಾರಾಯಣ ಹೃದಯಾಲಯಕ್ಕೆ ಹೃದಯ ಶಿಫ್ಟ್ ಮಾಡಿದ್ದಾರೆ. ನಮ್ಮ ಮೆಟ್ರೋ ಮೂಲಕ ಮಾನವ ಹೃದಯ ಸಾಗಾಟ ಯಶಸ್ವಿಯಾಗಿದೆ. ನಿನ್ನೆ ಸಂಜೆ 7:26ರಿಂದ 7:39ರ ಅವಧಿಯಲ್ಲಿ ಹೃದಯ ಸಾಗಾಟ ಆಗಿದೆ. 6 ಜನರ ವೈದ್ಯರ ತಂಡಕ್ಕೆ ಮೆಟ್ರೋ ಭದ್ರತಾ ಸಿಬ್ಬಂದಿ ನೆರವಾಗಿರೋದು. ಕೇವಲ 13 ನಿಮಿಷದಲ್ಲಿ ಜೀವಂತ ಹೃದಯ ಸಾಗಿಸಿದ ಸಿಬ್ಬಂದಿ ಬಳಿಕ ಆಂಬ್ಯುಲೆನ್ಸ್ನಿಂದ ನಾರಾಯಣ ಹೃದಯಾಲಯಕ್ಕೆ ಸ್ಥಳಾಂತರ ಮಾಡಿದ್ದಾರೆ. ಈವರೆಗೆ ಮೆಟ್ರೋದಲ್ಲಿ 5ನೇ ಯಶಸ್ವಿ ಮಾನವ ಅಂಗಾಂಗ ಸಾಗಾಟ ಆಗಿರೋದು ಈ ಮುಖಾಂತರವಾಗಿ. ಸೊ ಟ್ರಾಫಿಕ್ ಸಮಸ್ಯೆ ಎಲ್ಲ ಇರುತ್ತೆ ಅಲ್ಲ, ಅದನ್ನು ತಪ್ಪಿಸೋದಕ್ಕೆ ಅಂತ ಈ ಥರದ್ದು ಹೊಸ ಮಾರ್ಗವನ್ನು ಅನುಸರಿಸ್ತಾ ಇದ್ದಾರೆ. ಇದು 5ನೇ ಯಶಸ್ವಿ ಮಾನವ ಅಂಗಾಂಗ ಸಾಗಾಟ. ಟ್ರಾಫಿಕ್ಕನ್ನು ತಪ್ಪಿಸುವುದಕ್ಕೆ ಅಂತ ನಮ್ಮ ಮೆಟ್ರೋದಲ್ಲೇ ಜೀವಂತ ಹೃದಯ ಸಾಗಾಟವನ್ನು ಮಾಡಲಾಗಿದೆ ಯಶಸ್ವಿಯಾಗಿ. ನೋಡಿ, ಟ್ರಾಫಿಕ್ಕನ್ನು ತಪ್ಪಿಸೋದಕ್ಕೆ ಅಂತ ಆ್ಯಂಬುಲೆನ್ಸ್ನಲ್ಲಿ ಇತ್ತೀಚೆಗೆ ತೆಗೆದುಕೊಂಡು ಹೋದ್ರೂ ಕೂಡ ಒಂದಷ್ಟು ಸಮಸ್ಯೆಗಳಾಗತ್ತೆ. ಕೆಲವ್ರಿಗೆ ಸ್ವಲ್ಪ ತಡ ಆಗತ್ತೆ, ಬೇರೆ ಬೇರೆ ಥರ ಸಮಸ್ಯೆಗಳಿಗೆ ಎದುರಾಗತ್ತೆ. ಹಾಗಾಗಿ ಯಾವುದೇ ಪ್ರಾಬ್ಲಮ್ ಆಗಬಾರ್ದು ಅಂತ ಮೆಟ್ರೋ, ಈಗ ಎಲ್ಲರೂ ಮೆಟ್ರೋನ ಯಾಕೆ ಇಷ್ಟಪಡ್ತಾರೆ ಅಂತಂದರೆ ಬಹಳ ಬೇಗ ನಾವು ರೀಚ್ ಆಗ್ಬೋದು ನಾವು ಅಂದ್ಕೊಂಡಿರೋ ಸ್ಥಳಕ್ಕೆ ಅಂತ. ಸೊ ಅದೇ ರೀತಿಯಾಗಿ ಜೀವಂತ ಹೃದಯ ಇದು ಬೇರೆಯವರ ಜೀವವನ್ನು ಉಳಿಸೋದಕ್ಕೆ ಮಾಡುವಂಥ ಒಂದು ಉತ್ತಮವಾದಂಥ ಅದ್ಭುತವಾದಂಥ ಕಾರ್ಯ. ಹಾಗಾಗಿ ಟ್ರಾಫಿಕ್ಕನ್ನು ತಪ್ಪಿಸೋದಕ್ಕೆ ಅಂತ ಮೆಟ್ರೋ ಮೊರೆ ಹೋಗಿರುವಂಥದ್ದು. ನಮ್ಮ ಮೆಟ್ರೋದಲ್ಲಿಯೇ ಜೀವಂತ ಹೃದಯ ಸಾಗಾಟ ಆಗಿದೆ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್ ಹೆಗ್ಡೆ. ಗಣೇಶ್ ಹೆಗ್ಡೆ, ಇದು 5ನೇ ಯಶಸ್ವಿ ಮಾನವ ಅಂಗಾಂಗ ಸಾಗಾಟ ಅಂತ ಹೇಳ್ತಾ ಇದ್ದಾರೆ. ಮೆಟ್ರೋದ ಮುಖಾಂತರವಾಗಿ ಯಾವ ರೀತಿಯಾಗಿ ಸಾಗಾಟ ಮಾಡಲಾಯಿತು ಅಂತ?
ಇದು ಮುಖ್ಯವಾಗಿ ರಾಗಿಗುಡ್ಡ ಮೆಟ್ರೋ ಸ್ಟೇಷನ್ ಇಂದ ಬೊಮ್ಮಸಂದ್ರ ನಿಲ್ದಾಣದವರೆಗೆ ಇದು ಹೃದಯ ಸಾಗಾಟ ಆಗಿರುವಂತದ್ದು. ಟ್ರಾಫಿಕ್ ತಪ್ಪಿಸಲು ಹಾಗೇನೆ ಮೆಟ್ರೋ ಮೊರೆ ಹೋಗುವಂತಹ ಪ್ರಕ್ರಿಯೆಗಳು ಈಗ ಸಾಕಷ್ಟು ಆಗ್ತಾ ಇರುವಂತದ್ದು. namma metro ಮೂಲಕ ಮಾನವ ಹೃದಯ ಸಾಗಾಟ ಯಶಸ್ವಿ ಆಗಿರುವಂತದ್ದು. ಆಸ್ಟರ್ ಆಸ್ಪತ್ರೆಯಿಂದ ನಾರಾಯಣ ಹೃದಯಾಲಯಕ್ಕೆ ಆ ಒಂದು ಹಾರ್ಟ್ ಅನ್ನ ಶಿಫ್ಟ್ ಮಾಡಬೇಕಾಗಿತ್ತು. ನಿನ್ನೆ ಸಂಜೆ 7:26ರಿಂದ 7:39ರ ಅವಧಿಯಲ್ಲಿ ಹೃದಯ ಸಾಗಾಟಕ್ಕೆ ಮೆಟ್ರೋ ಸಹಕಾರಿಯನ್ನ ನೀಡಿರುವಂತದ್ದು. ಒಟ್ಟು 6 ಜನರ ವೈದ್ಯರ ತಂಡ ಮೆಟ್ರೋ ಭದ್ರತಾ ಸಿಬ್ಬಂದಿಗಳ ನೆರವಿನೊಂದಿಗೆ ಈ ಒಂದು ಕಾರ್ಯ ಯಶಸ್ವಿ ಆಗಿರುವಂತದ್ದು. ಕೇವಲ 13 ನಿಮಿಷದಲ್ಲಿ ಜೀವಂತ ಹೃದಯ ಸಾಗಾಟ ಆಗಿರುವಂತದ್ದು ಇದು 5ನೇ ಬಾರಿ ಅಂತಾನೆ ಹೇಳ್ಬೋದು. ಒಟ್ಟಿಗೆ ಆಂಬುಲೆನ್ಸ್ ನಲ್ಲಿ ತೆರಳಬೇಕಾದ್ರೆ ಅಥವಾ ಈ ತರದ ಟ್ರಾಫಿಕ್ ನಲ್ಲಿ ತೆರಳಬೇಕಾದ್ರೆ ಸಾಕಷ್ಟು ಸಮಯ ಹಿಡಿತಿತ್ತು. ಆದ್ರೆ ಈಗ ಮೆಟ್ರೋ ಈ ರೀತಿಯಲ್ಲೂ ಕೂಡ ಒಂದ್ ರೀತಿಯಲ್ಲಿ ಸಾಕಷ್ಟು ಸಹಾಯ ಆಗ್ತದೆ. ಒಂದು ಜೀವ ರಕ್ಷಣೆಗೆ namma metro ಸಹಕಾರಿ ಆಗ್ತಿರುವಂತದ್ದು ಮೆಚ್ಚುಗೆಗೆ ಕಾರಣವಾಗ್ತಾ ಇದೆ.
Thank you Ganesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.